ಹ್ಞೂ ತಾಳಿ ಸ್ಪೆಕ್ಸ್ ಹಾಕಿ. ಹಾಂ,
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮೂರ್ನಾಲ್ಕು ಶಿವರಾಜ್. ನಾನೀಗ ಕೆ ಆರ್ ಮೈಸೂರು ನಗರದ ಕೆ ಆರ್ ಸರ್ಕಲ್ ಮತ್ತು ಕೆ ಆರ್ ಆಸ್ಪತ್ರೆ ನಡುವೆ ಇರ್ತಕ್ಕಂಥ ಸಯ್ಯಾಜಿರಾವ್ ರಸ್ತೆಯಲ್ಲಿದ್ದೀವಿ ನಾವು. ಕೆ ಆರ್ ಆಸ್ಪತ್ರೆ ಪಕ್ಕ ಒಂದು ಸರ್ಕಾರ ಏನು ಮಾಡಿದೆ ಅಂದರೆ ಮಹಾ ಮೈಸೂರು ಮಹಾನಗರ ಪಾಲಿಕೆಯಿಂದ ಒಂದು ಸುರಂಗ ಮಾರ್ಗವನ್ನು ಪಾದಚಾರಿಗಳಿಗಾಗಿ ಸುರಂಗ ಮಾರ್ಗವನ್ನು ನಿರ್ಮಿಸಿದೆ. ಇದು ಹೆಚ್ಚು ಕಡಿಮೆ ಆರೇಳು ವರ್ಷ ಆಯಿತು. ಈ ಸುರಂಗ ಮಾರ್ಗ ಈ ಒಂದು ಒಂದು ಕಡೆ ಬಾಟಾ ಶೋರೂಮ್ ಪಕ್ಕ ಧನ್ವಂತರಿ ರಸ್ತೆಯಿಂದ ಈ ಕಡೆ ಪೂರ್ವಕ್ಕೆ ಬರಲಿಕ್ಕೆ ಮತ್ತೆ ಪೂರ್ವದಿಂದ ಪಶ್ಚಿಮಕ್ಕೆ ಹೋಗಲಿಕ್ಕೆ ಪಾದಚಾರಿಗಳು ಈ ಮುಖ್ಯ ರಸ್ತೆಯನ್ನು ಹಾದು ಹಾದು ಹೋಗಲಿಕ್ಕೆ ತುಂಬ ತೊಂದರೆ ಆಗ್ತದೆ ಅನ್ನೋ ಉದ್ದೇಶಕ್ಕೋಸ್ಕರ ಮೈಸೂರು ಮಹಾನಗರ ಪಾಲಿಕೆ ಈ ಸುರಂಗ ಮಾರ್ಗವನ್ನು ಏರ್ಪಡಿಸಿ ನಿರ್ಮಿಸಿದೆ.
ಪಾಠ
ಈ ಸುರಂಗ ಮಾರ್ಗ ನಿರ್ಮಾಣ ಮಾಡಲಿಕ್ಕೆ ಕೋಟಿಗಟ್ಟಲೆ ಹಣ ಬಳಕೆ ಆಗಿದೆ. ಮತ್ತು ಇದು ನಿರ್ಮಾಣ ಮಾಡಿ ಒಂದು ಆರೇಳು ವರ್ಷ ಆಗಿದೆ. ಆದರೆ ಇವತ್ತಿನವರೆಗೂ ಇಲ್ಲಿ ಯಾವ ಪಾದಚಾರಿಗಳು ಇವತ್ತಿನವರೆಗೂ ಪಾದ ಪಾದಸ್ಪರ್ಶ ಮಾಡಿಲ್ಲ ಈ ಸುರಂಗ ಮಾರ್ಗದಲ್ಲಿ. ಕಾರಣ ಏನು ಅಂದರೆ ಈ ಸುರಂಗ ಮಾರ್ಗ ಪಾದಚಾರಿಗಳಿಗಾಗಿ ಅಂತ ನಿರ್ಮಾಣ ಮಾಡಿದ್ದಾರೆ. ಆದರೆ ಇದು ಪಾದಚಾರಿಗಳಿಗಾಗಿ ಮಾಡಿಲ್ಲ. ಇದನ್ನ ಒಂದಕ್ಕೆ ಹತ್ತು ಪಟ್ಟು ಬಿಲ್ಲನ್ನು ಹಾಕಿ ಪ್ಲಾನು, ಪ್ರಾಜೆಕ್ಟ್ ರಿಪೋರ್ಟು ಎಲ್ಲ ಮಾಡಿ ಮೈಸೂರು ಮಹಾನಗರ ಪಾಲಿಕೆಯ A double E executive engineer ಮತ್ತೆ ಪ್ಲಾನಿಂಗ್ ಇಂಜಿನಿಯರು, ಸೂಪರ್ಡೆಂಟ್ಸು, ಮೈಸೂರು ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳು ಎಲ್ಲ ಸೇರ್ಕೊಂಡು ನೋಡಿ ಇಲ್ಲಿ ನೀರು ತುಂಬಿದೆ. ಇದ್ರೊಳಗಡೆ ಒಬ್ಬ ಒಬ್ಬ ಪಾದಚಾರಿನೂ ಇದುವರೆಗೂ ಕಳೆದ ಈ ಸುರಂಗ ಮಾರ್ಗ ನಿರ್ಮಾಣವಾದಾಗಿನಿಂದ ಇವತ್ತಿನವರೆಗೂ ಒಬ್ಬ ಪಾದಚಾರಿನೂ ಇಲ್ಲಿ ಪಾದ ಸ್ಪರ್ಶನೆ ಮಾಡಿಲ್ಲ. ಇಲ್ಲಿ ಕಾರಣ ಏನು ಅಂದ್ರೆ ಇಲ್ಲಿ ಯಾವಾಗಲೂ ನೀರು ತುಂಬಿರ್ತದೆ. ಇದರಲ್ಲಿ ಈ ನೀರು ತುಂಬಿ ಈ ರೀತಿ ಅವ್ಯವಸ್ಥೆ ಮಾಡಿದಾರಲ್ಲ, ಇಲ್ಲಿ ಒಂದ್ ರೀತಿ ಗಬ್ಬೆದ್ದು ಎಲ್ಲ ನೋಡಿ ನಾಲ್ಕು ಕಡೆ ಗೇಟಲ್ಲೂ ಬೀಗ ಬೀಗ ಜಡಿದಿದ್ದಾರೆ ಇವರು ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು. ಇದನ್ನ ಯಾಕೆ ನಿರ್ಮಾಣ ಮಾಡಿದ್ರು, ಏನಕ್ಕೆ ನಿರ್ಮಾಣ ಮಾಡಿದ್ರು ಅಂದ್ರೆ ದುಡ್ಡು ಹೊಡೆಯೋದಕ್ಕೋಸ್ಕರ ನಿರ್ಮಾಣ ಮಾಡಿದ್ರು ಅಷ್ಟೇ. ಇದನ್ನ ಇದನ್ನ ಉದ್ದೇಶ ಇಟ್ಕೊಂಡಿದ್ದು ಸಾರ್ವಜನಿಕರ ಪಾದಚಾರಿಗಳಿಗೆ ಆ ಸುರಂಗ ಮಾರ್ಗ ಅಂತ ನಿರ್ಮಾಣ ಮಾಡಿದ್ದು ಹೆಸರಿಟ್ಕೊಂಡು ಉದ್ದೇಶ. ಆದ್ರೆ ಇದು ಪಾದಚಾರಿಗಳಿಗೆ ಮೂರ್ಖಾಸನ ಪ್ರಯೋಜನ ಆಗಿಲ್ಲ. ಇದು ಪ್ರಯೋಜನ ಆಗಿದ್ದು ಯಾರಿಗೆ ಅಂದ್ರೆ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಪ್ರಯೋಜನ ಆಯ್ತು ಅಷ್ಟೇ. ಕೋಟಿ ಕೋಟಿ ಹಣನ ಲೂಟಿ ಮಾಡಿ ಅವರು ಜೇಬಿ ಜೇಬು ಇಳಿಸ್ಕೊಂಡಿದ್ದಾರೆ. ಆ ಉದ್ದೇಶಕ್ಕೋಸ್ಕರ ಮಾಡಿದ್ದು.
ಇದು ಮೋಸ್ಟ್ಲಿ ಇದು ಹೈದರಾಲಿ ಕಾಲದ್ದು, ಟಿಪ್ಪು ಸುಲ್ತಾನ್ ಕಾಲದ್ದು ಯಾವ್ದೋ ಗನ್ ಹೌಸ್ ಇರ್ಬೇಕು, ಯಾವ್ದೋ ಉಗ್ರಾಣ ಇರ್ಬೇಕು ಅಂತಕ್ಕಂತ ಅನುಮಾನ ನನಗೆ.
ಆ ಇಲ್ಲ ಪಾದ ಇಲ್ಲ ಇಲ್ಲ ಸಾರ್ವಜನಿಕರು ವೀಕ್ಷಕರು ಆ ಥರ ಏನು ತಿಳ್ಕೊಳ್ಳೋದು ಬೇಡ. ಇದು ಹೈದರಾಲಿ ಕಾಲದ್ದಲ್ಲ, ನಮ್ಮ ಈಗ ಕಳೆದ ಆರೇಳು ವರ್ಷದಲ್ಲಿ ನಿರ್ಮಾಣ ಆಗಿರೋದು ಇದು. ಇದಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಇದನ್ನ ಪಾದಚಾರಿ ಪಾದಚಾರಿ ಸುರಂಗ ಮಾರ್ಗವನ್ನು ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಇದರಿಂದ ಮೂರು ಕಾಸಿನ ಪ್ರಯೋಜನ ಇಲ್ಲ. ಸುಮ್ಮನೆ ಇಲ್ಲಿ ಜಾಗ ಒತ್ತುವರಿ ಆಯ್ತು, ಮತ್ತೆ ಸಾರ್ವಜನಿಕರಿಗೆ ಇನ್ನಷ್ಟು ತೊಂದರೆ ಆಯ್ತು ಅಷ್ಟೇ. ಸಾರ್ವಜನಿಕರಿಗೆ ಯಾರಿಗೂ ಇದರಿಂದ ಏನು ಲಾಭ ಆಗಲಿಲ್ಲ. ಲಾಭ ಆಗಿದ್ದು ಯಾರಿಗೆ ಅಂದ್ರೆ ಮೈಸೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳಿಗೆ ಮತ್ತೆ ಗುತ್ತಿಗೆದಾರರಿಗೆ ಲಾಭ ಆಯ್ತು ಅಷ್ಟೇ, ಏನಿಲ್ಲ ಇದರಿಂದ ಆಯ್ತಾ. ಹೀಗಾಗಿ ಈ ಇಂಥ ದುರ್ವ್ಯವಸ್ಥೆ ಈ ವ್ಯವಸ್ಥೆ ಮಾಡಿದಾರಲ್ಲ ಅಧಿಕಾರಿಗಳು, ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು, ಏನ್ ಮೈಸೂರು ನಗರದಲ್ಲಿ ಜನ ಸಾರ್ವಜನಿಕರುಗಳು ಏನೋ ಸ್ವಲ್ಪನಾದ್ರೂ ಇದ್ರ ಬಗ್ಗೆ ಗಮನ ಹರಿಸಿದಾರೋ ಇಲ್ವೋ, ಅಥವಾ ಇದ್ರ ಬಗ್ಗೆ ಸಾರ್ವಜನಿಕ ಆಸ್ತಿ ಸಾರ್ವಜನಿಕ ಹಣ ಎಲ್ಲ ಕೋಟ್ಯಾಂತರ ರೂಪಾಯಿ ಆ, ವ್ಯರ್ಥ ಆಗಿದೆ. ಈ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ತಕ್ಷಣ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಸೂಕ್ತ ಅಲ್ಲ, ಅವರನ್ನ ಮೊದಲು ಅವರ ಸಂಬಳದಿಂದ ಈ ಅಷ್ಟು ಎಷ್ಟು ಹಣ ಖರ್ಚಾಗಿದೆ ಸರ್ಕಾರಕ್ಕೆ ಅಷ್ಟು ಹಣನ ಸರ್ಕಾರಕ್ಕೆ ಕಟ್ಟಿಸ್ಬೇಕು ಹಾಗೂ ಅವ್ರನ್ನ ಕೆಲಸದಿಂದ ಡಿಸ್ಮಿಸ್ ಮಾಡಬೇಕು. ಹಾಗಾದ್ರೆ ಮಾತ್ರ ಸುಧಾರಣೆ ಆಗೋದು. ಇಲ್ಲಿ ಮೈಸೂರು ನಗರದಲ್ಲಿ ಇರ್ತಕ್ಕಂಥ ಸಾವಿರಾರು ಜನ ಏನು ಹೋರಾಟಗಾರರಿದ್ದಾರೆ, ಸಾರ್ವಜನಿಕ ಇಚ್ಛಾಶಕ್ತಿ ಇಟ್ಕೊಂಡು ನೂ ಸಾವಿರಾರು ಸಂಘ ಸಾವಿರಾರು ಸಂಘ ಸಂಸ್ಥೆಗಳು, ವೇದಿಕೆಗಳು ಮತ್ತೆ ಸಾವಿರಾರು ಜನ ಹೋರಾಟಗಾರರು ಏನಿದ್ದಾರೆ ಅವರುಗಳು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಬೇಕು.
ವೇದಿಕೆಗಳು.
ಇಲ್ಲಿ ಕೋಟ್ಯಾಂತರ ರೂಪಾಯಿ ಸರ್ಕಾರದ ಹಣ, ಸಾರ್ವಜನಿಕರು ಕಟ್ಟಿದಂತ ತೆರಿಗೆ ಹಣ ಎಲ್ಲ ಅಧಿಕಾರಿಗಳ ಜೇಬ್ ಸೇರ್ಕೊಂಡಿದೆ. ಸಾರ್ವಜನಿಕರು ಓಡಾಡೋ ರಸ್ತೆನ ಸ್ವಾಧೀನ ಪಡಿಸ್ಕೊಂಡು ಬೀಗ ಹಾಕಿದ್ದಾರೆ ನಾಲ್ಕು ಕಡೆ ಗೇಟ್ ಹಾಕಿ ಅಷ್ಟೇ. ಇದರಿಂದ ಏನು ಪ್ರಯೋಜನ ಇಲ್ಲ. ಇದನ್ನ ಹೇಳೋರು ಕೇಳೋರು ಯಾರೂ ಇಲ್ಲ ಇದಕ್ಕೆ. ಅದಕ್ಕೆ ದಯವಿಟ್ಟು ನಮ್ಮ ಮೈಸೂರು ನಮ್ಮ ಮಹಾನಗರದ ಮಹಾನಗರದಲ್ಲಿ ಇರ್ತಕ್ಕಂಥ ಹೋರಾಟಗಾರರು ಏನಿದ್ದಾರೆ ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಗಮನ ಹರಿಸಿ ನೋಡಿ ವ್ಯವಸ್ಥೆ ಹೇಗಿದೆ ಅಂತ ನೀರು ತುಂಬಿದೆ ಇಲ್ಲಿ ಸುರಂಗ ಮಾರ್ಗದಲ್ಲಿ. ಗಮನ ಹರಿಸಿ ಈ ಪ್ರಾಜೆಕ್ಟ್ ಪ್ಲಾನ್ಗೆ ಯಾವ್ಯಾವ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅವ್ರುಗಳೆಲ್ಲರೂ ಹೊಣೆಗಾರರನ್ನು ಮಾಡಿ
ನಾನು ಹೇಳೋದು ಸರ್, ಸನ್ಮಾನ್ಯ ಹಂಸಲೇಖ ಅವರು ಒಂದೇ ಒಂದು ತಪ್ಪು ಮಾತಾಡಿದ್ದಕ್ಕೆ ನೀವು ಹೋರಾಟಗಾರರು ಎದ್ದು ಎದ್ದು ಅವರ ಜನ್ಮ ಜಾಲಾಡಿದ್ರಿ.
ಹಾ ಇಡೀ ಸಮಾಜ
ಇಲ್ಲಿ ಇಂಜಿನಿಯರ್ಗಳು ಇಷ್ಟು ದೊಡ್ಡ ಪ್ಲಾನ್, ತಪ್ಪು ಪ್ಲಾನ್ ಅನ್ನ ಮಾಡಿದ್ದಾರೆ.
ಹೌದೌದು ಹೌದೌದು
ಯಾವ ಬುದ್ಧಿಜೀವಿಗೂ, ಯಾವ ಬುದ್ಧಿವಂತನಿಗೂ, ಯಾವ ಬ್ರಹ್ಮಾತ್ಮನಿಗೂ ಕೂಡ ಮಾತಾಡಕ್ಕೆ ಯೋಗ್ಯತೆ ನಾಲ್ಗೆಯಲ್ಲಿ ತಾಕತ್ತು ಉಳಿದಿಲ್ಲ.
ಹೌದೌದು ದೊಡ್ಡ ದೊಡ್ಡ ಹೋರಾಟಗಾರರಿದ್ದಾರೆ, ಅವರು ದಯವಿಟ್ಟು ಈ ಕಡೆ ಗಮನ ಹರಿಸಬೇಕು.
ಹಾ,
ಈ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಹೋರಾಟ ನಡೆಸಬೇಕು.
ಸಾರ್ವಜನಿಕರು ಹೇಳಿ, ನೀವು ಈ ತರ ಒಂದು ಮಾಡಿದಾರಲ್ಲ, ನೀವೇನ್ ಮಾತಾಡ್ತಾ ಇದ್ದೀರಿ?
ನಿರ್ಮಾಣ ಮಾಡಿದ್ರೆ ಏನಾಯ್ತು, ಏನಾದ್ರು ಪ್ರಯೋಜನ ಆಯ್ತಾ ಇದು?
ಎರಡು ವರ್ಷ ಆಯ್ತು ಇದು.
ಎಷ್ಟು ವರ್ಷ ಆಯ್ತು ಬುದ್ಧಿ?
ಅಲ್ಲಿ ಅಲ್ಲಿ ಕಾರ್ಪೊರೇಷನ್ ಅಧಿಕಾರಿಗಳು ದುಡ್ಡಾಯ್ತು ಅಷ್ಟೇ,
ಎರಡು ವರ್ಷ ಆಯ್ತು.
ನೀವು ನಾವು ಹೆಲ್ಮೆಟ್ ಹಾಕೊಂಡು ಹೋಗ್ಲಿಲ್ಲ ಅಂದ್ರೆ ಒಬ್ಬ ಪೊಲೀಸನ್ ಬರ್ತಾನೆ ದುಡ್ಡು ಕೇಳಕ್ಕೆ.
ಕಾಂಟ್ರಾಕ್ಟರ್ ದುಡ್ಡಾಯ್ತು. ಹಾ
ನಾವು ಒಂದು ನೀವು ಫುಟ್ಪಾತ್ ಅಲ್ಲಿ ಒಬ್ಬ ವ್ಯಾಪಾರ ಮಾಡ್ತಾ ಇದ್ರೆ ಪೊಲೀ ಇನ್ನೊಬ್ಬ ಬರ್ತಾನೆ ಕಾನೂನು ಕಾರ್ಪೊರೇಷನ್ ಅವನು ಕಾನೂನು ಕೇಳಕ್ಕೆ.
ಹೌದು, ಕೋಟಿಗಟ್ಟಲೆ ಸ್ವಾಮಿ, ಅಲ್ಪ ಸ್ವಲ್ಪ ಹಣ ಅಲ್ಲ, ಐದು ಲಕ್ಷ ಹತ್ತು ಲಕ್ಷ ಹಣ ಅಲ್ಲ, ಕೋಟಿ ಕಾಂಟ್ರಾಕ್ಟರ್ ಅಧಿಕಾರಿಗಳು ದುಡ್ಡು ಮಾಡ್ಕೊಂಡ್ರು ಅಷ್ಟೇ.
ಇವತ್ತು ಎಷ್ಟು ಕೋಟಿ ಖರ್ಚಾಗಿದೆ, ಯಾವನ್ ಅವನನ್ನ ಯಾವನ್ ಕೇಳ್ತಾ ಇದ್ದಾನೆ ಇವತ್ತು ಅಧಿಕಾರಿನ?
ಇದನ್ನ ಸಾರ್ವಜನಿಕರಿಗೆ ಯಾರ್ಯಾರು ಸಮಸ್ಯೆ
ನಿಮ್ಗೆ ಯಾರಿಗಾರು ಉಪಯೋಗ ಆಗಿದ್ಯಾ
ಯಾರ ಬಡವ್ರು ಕೊಟ್ಟಿದ್ರೆ ಆಯ್ತಿತ್ತು.
ಅಲ್ಲ, ಈ ಸಾರ್ವಜನಿಕರಿಗೆ ಅನುಕೂಲ ಆಯ್ತಾ?
ಬಡವ್ರಿಗೆ? ಹೌದು,
ಈಗಲೂ ದಾಟ್ಕೊಂಡು ದಾಟ್ಕೊಂಡು ಓಡಾಡ್ಬೇಕು ಎಲ್ರು.
ಇದು ಏನಕ್ಕೆ ಮಾಡಿದ್ದೇನಕ್ಕೆ? ಇಲ್ಲೇನ್ ಸ್ವಿಮ್ಮಿಂಗ್ ಪೂಲ್ ಮಾಡಿದೀವ?
ಇದನ್ನ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಇದನ್ನ.
ಇದು ಮೀನ್ ಸರ್, ಇದನ್ನ ಮೀನುಗಾರಿಕೆ ಮೀನುಗಾರಿಕೆ ಇಲಾಖೆಗೆ ಕೊಟ್ರೆ ಒಳ್ಳೆ ಮೀನ್ ಸಾಕ್ಬೋದು.
ದಯವಿಟ್ಟು ಆದ್ರಿಂದ ಮೈಸೂರು ಮಹಾನಗರದಲ್ಲಿ ಇರ್ತಕ್ಕಂಥ ದೊಡ್ಡ ದೊಡ್ಡ ಹೋರಾಟಗಾರರು ಆ ಅವ್ರು ವಹಿಸ್ಬೋದು ಇದನ್ನ. ಮೀನುಗಾರಿಕೆ ಇಲಾಖೆಗಾರರು ವರ್ಗಾಯಿಸಿದ್ರೆ ಇದನ್ನ ಅಟ್ಲೀಸ್ಟ್ ಇದನ್ನ ಅವ್ರಿಗಾದ್ರೂ ಪ್ರಯೋಜನ ಆಗ್ತದೆ. ಸಾರ್ವಜನಿಕರ ಅಕ್ಕಪಕ್ಕದಲ್ಲಿ ಪಕ್ಕದಲ್ಲಿ ಒಂದು ಶಾಪ್ ಇಟ್ಬಿಟ್ಟು ಫಿಶ್ ಹಿಡಿದು ಹಿಡಿದು ಮಾರಾಟ ಮಾಡ್ಬೋದು, ಆ ಕೇಂದ್ರ ಮಾಡ್ಕೋಬಹುದು ಇದನ್ನ.
ನೋಡಿ, ಸಾರ್ವಜನಿಕರು ದಿನನಿತ್ಯ ಉಗಿತಾ ಇದಾರೆ.
ಈ ರೀತಿ ಆಗಿದೆ. ದಯವಿಟ್ಟು ದಯವಿಟ್ಟು ಸಾರ್ವಜನಿಕರುಗಳು ಮತ್ತೆ ಹೋರಾಟಗಾರರುಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ಹೇಳಿ ಸರ್, ನೀವು ಸಾರ್ವಜನಿಕರುಗಳು ಕಾರ್ಪೊರೇಷನ್ ಅವ್ರು ಮಾಡಿರೋ ಸರಿನಾ ಇದು ಪ್ಲಾನು? ಇದರಿಂದ ಯಾರಿಗಾರ ನಿಮ್ಗೆ ಉಪಯೋಗ ಆಗಿದೆಯಾ? ಇಷ್ಟು ದುಡ್ಡು ಖರ್ಚಾಗಿದೆಯಲ್ಲ, ಏನ್ ಹೇಳ್ತೀರಾ ಇದಕ್ಕೆ? ಅಲ್ಲ, ನೀವೇ ಉಗಿತೀರಾ ಇಲ್ವಾ ಅವ್ರಿಗೆ?
ಸಾರ್ವಜನಿಕ
ನೀವು ನೀವು ಒಂದ್ ಸಣ್ಣ ತಪ್ಪು ಮಾಡಿದ್ರೆ ಪರಿ ಶಿಕ್ಷೆಗಳಿದೆ.
ಹೌದು
ಅಧಿಕಾರಿಗಳು ಈ ತರ ಶಿಕ್ಷೆ ಮಾಡಿದ್ರೆ ಯಾವನ್ ಕೇಳ್ತಾನೆ ಇವತ್ತು?
ಹೌದು, ಏನು ಹೇಳೋರಿಲ್ಲ ಕೇಳೋರಿಲ್ಲ ಅವ್ರಿಗೆ.
ನಮ್ಮಪ್ಪನ್ ದುಡ್ಡು ನಿಮ್ಮಪ್ಪನ್ ದುಡ್ಡು ಸ್ವಾಮಿ, ಇದು ಅವ್ರ ಅಪ್ಪನ್ ದುಡ್ಡಲ್ಲ.
ಅವ್ರ ಆಸೆ ಈಡೇರ್ಸ್ಕೊಂಡ್ರು ಅಷ್ಟೇ.
ನೀವು ಆಟೋ ಓಡಿಸೋರು ಪೆಟ್ರೋಲ್ ಹಾಕ್ಸಿದ್ರೆ ಟ್ಯಾಕ್ಸು, ನೀವು ಮತ್ತೊಂದು ಒಂದ್ ಪೆನ್ ತಗೊಂಡ್ರೆ ಟ್ಯಾಕ್ಸ್.
ಹೌದು,
ನಮ್ಮಪ್ಪನ್ ನಿಮ್ಮಪ್ಪನ್ ದುಡ್ಡು, ಅವರಪ್ಪನ್ ದುಡ್ಡಲ್ಲ. ಇಷ್ಟು ದುಡ್ಡನ್ನ ನಮ್ ದುಡ್ಡನ್ನ ಮಜಾ ಮಾಡಿರೋದು ಅವರು,
ಇದನ್ನ ಸಾರ್ವಜನಿಕರ ಉದ್ದೇಶದ ನೆಪದಲ್ಲಿ ಇವರು ಅಧಿಕಾರಿಗಳು ಲೂಟಿ ಮಾಡಿದ್ರು ದುಡ್ಡು ಅಷ್ಟೇ.
ಲೂಟಿ ಮಾಡಿರೋದು.
ಮಾಡಿದ್ರು ಮಾಡ್ಬಿಟ್ಟು ಗೇಟ್ ನಾಲ್ಕು ಕಡೆ ಗೇಟ್ ಬೀಗ ಹಾಕಿದ್ದಾರೆ. ಆ ಇದ್ರ ಬಗ್ಗೆ ಏನು ಯಾರು ಹೇಳೋರು ಇಲ್ಲ ಕೇಳೋರಿಲ್ಲ. ಮೈಸೂರು ನಗರದಲ್ಲಿ ಬಹಳ ದೊಡ್ಡ ದೊಡ್ಡ ಬಹಳ ದೊಡ್ಡ ದೊಡ್ಡ ಹೋರಾಟಗಾರರಿದ್ದಾರೆ.
ಎರಡು ವರ್ಷ ಆಯ್ತು ಇದು
ಅವರ ಯಾರೋ ಇಲ್ಲಿ ಅವರ ಮುಖನೂ ಕಾಣ್ತಾ ಇಲ್ಲ. ಇದ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಇವತ್ತವರೆಗೂ. ಆರೇಳು ವರ್ಷ ಆಗಿದೆ ನಿರ್ಮಾಣ ಆಗಿ, ಮೂರು ಕಾಸಿನ ಬೆಲೆ ಇಲ್ಲ ಇದಕ್ಕೆ, ಮೂರು ಕಾಸಿನ ಪ್ರಯೋಜನ ಆಗಿಲ್ಲ ಸಾರ್ವಜನಿಕರಿಗೆ. ಆದ್ರಿಂದ ಇನ್ನು ಮುಂದಾದ್ರೂ ಹೋರಾಟಗಾರರು ಏನಿದ್ದಾರೆ, ಸಾರ್ವಜನಿಕ ಇಚ್ಛಾಶಕ್ತಿ ಇಟ್ಕೊಂಡಿರ್ತಕ್ಕಂಥ ದೊಡ್ಡ ದೊಡ್ಡ ಹೋರಾಟಗಾರರು ಅವರು ಮುಂದೆ ಬರಬೇಕು. ಈ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರು ಈ ಪ್ರಾಜೆಕ್ಟು ಪ್ಲಾನು ಎಸ್ಟಿಮೇಟು ಇದೆಲ್ಲ ಮಾಡಿ ಮಾಡಿಸಿ ಬೀಗ ಹಾಕಿದ್ದಾರೆ. ಈಗ ಆ ಅಧಿಕಾರಿಗಳಿಂದ ಅವರ ಸಂಬಳದಲ್ಲಿ ಆ ದುಡ್ಡನ್ನ ಸರ್ಕಾರಕ್ಕೆ ವಾಪಸ್ ಕಟ್ಟಿಸ್ಬೇಕು. ಮತ್ತೆ ಅವರನ್ನ ಕೆಲಸದಿಂದ ಡಿಸ್ಮಿಸ್ ಮಾಡಬೇಕು. ಇನ್ನೊಂದು ಇಂತಹ ಘಟನೆ ಅವ್ರಗಳೇ ಕಂಟಿನ್ಯೂ ಮಾಡಿದ್ರೆ ಇನ್ನೊಬ್ಬ ಅಧಿಕಾರಿ ಮತ್ತೆ ಇನ್ನೊಂದ್ಸರಿ ಇದೇ ತರ ಪ್ರಾಜೆಕ್ಟ್ ಮಾಡ್ತಾನೆ. ಅದರಿಂದ ಅವ್ರನ್ನ ಕೆಲಸದಿಂದ ಕಿತ್ತು ಬಿಸಾಕ್ಬೇಕು. ಅವರ ಸಂಬಳದಲ್ಲಿ ಸರ್ಕಾರಿ ಹಣ ಎಷ್ಟು ಕೋಟಿ ನಷ್ಟ ಆಗಿದೆ ಅದನ್ನ ಸರ್ಕಾರಕ್ಕೆ ಮರುಪಾವತಿಸಬೇಕು.
ಸರ್, ನಾನು ವಕೀಲರ ಸಂಘ ವಕೀಲರ ಸಂಘದಲ್ಲಿ ನಾನು ಮನವಿ ಮಾಡ್ತೀನಿ, ನೀವು ವಕೀಲರು ಸಾಮಾಜಿಕ ಇಚ್ಛಾಶಕ್ತಿ ಉಳ್ಳಂತ ವಕೀಲರು ದಯವಿಟ್ಟು ಒಂದು ಟೀಮ್ ಮಾಡ್ಕೊಂಡು ಇವ್ರ ಮೇಲೆ ಕೇಸ್ ಬುಕ್ ಮಾಡಿ
ಅಲ್ಲಿವರೆಗೆ ಹೌದೌದು ಹೌದು ಇಲ್ಲ ಇಲ್ಲ ನಾವು ಆಲ್ರೆಡಿ ಈಗಾಗಲೇ ಸಾಕಷ್ಟು ಜನ ಹಲವಾರು ಜನ ವಕೀಲರುಗಳು ಮತ್ತೆ ಹೋರಾಟಗಾರರನ್ನ ಭೇಟಿ ಮಾಡಿದ್ದೀನಿ. ಇದ್ರ ಬಗ್ಗೆ ಒಂದು ಸಮಗ್ರವಾದ ಹೋರಾಟವನ್ನ ರೂಪಿಸಿ ಈ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳೋ ತರ ನಾವು ಯಾವ ಲೆವೆಲ್ಗೆ ಹೋದ್ರೂ ಸರಿ ನಾವು ಹೋರಾಟ ಮಾಡ್ಲಿಕ್ಕೆ ನಮ್ಮ ಪತ್ರಿಕೆ, ನಮ್ಮ ಚಾನೆಲ್ ನಾವು ಬದ್ಧವಾಗಿದೆ. ಇದು ಸಾರ್ವಜನಿಕ ಹಿತಾಸಕ್ತಿ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ.
ಸರ್. ಇಲ್ಲಿ ನೋಡಿ, ಇಲ್ಲಿ ಅಂಡರ್ ಗ್ರೌಂಡ್ ಇಲ್ಲಿದೆ, ಇದನ್ನ ಮುಚ್ಚಿಬಿಟ್ಟಿದ್ದಾರೆ, ಇಲ್ಲೂ ಓಡಾಡಕ್ಕಾಗಲ್ಲ.
ಹೌದು ಹೌದು
ಇಲ್ಲಿ ನೋಡಿದ್ರೆ ಬ್ಯಾರಿಕೇಡ್ಗಳು ಇಷ್ಟಿಷ್ಟು ದೊಡ್ಡ ಬ್ಯಾರಿಕೇಡ್ ಹಾಕಿ ಆ ಸಂದಿಲಿ ನುಗ್ಗೋಗ್ಬೇಕು ಜನ.
ಹೌದು
ಅವ್ರು ಆಕ್ಸಿಡೆಂಟ್ ಆಗಿ ಸತ್ರೆ ವಯಸ್ಸಾದವರು ಮತ್ತೊಬ್ರು ಮಕ್ಳು ಮಕ್ಳನ್ನ ಕರ್ಕೊಂಡು ಹೆಂಗ್ ಓಡಾಡ್ಬೇಕು ಜನ?
ಜನ ಜನ ಎಲ್ಲ ಅಡ್ಡಡ್ಡ ಅಡ್ಡ ನೋಡಿ, ಅಲ್ಲ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ ಜನ ಪಾದಚಾರಿಗಳು ಯಾವ ತರ ಬರ್ಬೇಕು ಅನ್ನೋದು ನೋಡಿ.
ಜನ ಯಾವ ರೀತಿ ಕಷ್ಟ ಪಡ್ತಾರೆ, ಮಕ್ಳು ಕರ್ಕೊಂಡು ಹೆಂಗಸರು ಮಕ್ಳು ಹೇಗ್ ಓಡಾಡ್ಬೇಕು?
ಇಲ್ಲಿ ಇಲ್ಲಿ ಸುರಂಗ ಮಾರ್ಗ ಸುರಂಗ ಮಾರ್ಗ ನಿರ್ಮಾಣ ಮಾಡಿದ್ರು.
ಇಷ್ಟು ದೊಡ್ಡ ಇದೇನ್ ಕಾಂಪೌಂಡ್, ಇದೇನ್ ಚೈನಾ ವಾಲ ಇದು?
ಹಾ, ಇದನ್ನ ಗೇಟ್ ದಾಟ್ಕೊಂಡು ದಾಟ್ಕೊಂಡು ವಾಪಸ್ ಬರ್ತಾ ಇದ್ದಾರೆ. ಜನಗಳಿಗೆಲ್ಲ ಪಾದಚಾರಿಗಳಿಗೆ ಬಹಳ ಸಮಸ್ಯೆ ಆಗಿದೆ ಇದು. ಇದ್ರ ಬಗ್ಗೆ ಯಾವ ಅಧಿಕಾರಿಗಳು ಯಾರು ಗಮನ ಹರಿಸ್ತಾ ಇಲ್ಲ ನೋಡಿ.
ನೋಡಿ, ಇಲ್ಲಿ ಅಂಗಡಿಗಳಿಗೆ ಹೋದವರು ಬರೋರು ನೋಡಿ ಅವ್ರ ಕಷ್ಟಗಳನ್ನ ಯಾವನ್ ಇಲ್ಲಿ ಈ ಇವ್ರುಗಳು ನೋಡಿದ್ರೆ ಈ ತರ ಮೋಜು ಮಾಡ್ಕೊಂಡು ಈ ತರ ಕಟ್ಟಿದ್ದಾರೆ.
ನೋಡಿ ಪಾದಚಾ ಸುರಂಗ ಮಾರ್ಗ ಇದ್ದಿದ್ರೆ ಅಲ್ಲಿ ಆರಾಮಾಗಿ ಬರ್ತಿದ್ರು ಅವರು. ಹೌದು, ಅದೇ ಅವ್ರು ಬಂದ್ರು ಮಾಡಿದ್ರು ಪ್ರಾಜೆಕ್ಟ್ ಅಲ್ಲ, ಸುಮ್ ಸುಮ್ನೆ ದುಡ್ಡು ಕ್ಲೇಮ್ ಮಾಡಕ್ಕಾಗಲ್ಲ.
ಹ ಇದೇನ್ ಸಮಾಧಿನ ಇದು?
ಅದರಿಂದ ಇದು ಪ್ರಾಜೆಕ್ಟ್ ಅಂತ ಪ್ಲಾನ್ ಪ್ರಾಜೆಕ್ಟ್ ಮಾಡಿದ್ರು, ದುಡ್ಡು ಮಾಡ್ಕೊಂಡು ಸುಮ್ಮನೆ ನೋಡಿ ಎಲ್ಲ.
ಹಾ ನೋಡಿ, ಎಲ್ಲಾ ಜನಗಳು ಅಲ್ಲಿ ಚೈನಾ ವಾಲ್ನ ದಾಟ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡಿದ್ರೆ ನಾಲ್ಕು ಸಮಾಧಿಗಳ ತರ ನಾಲ್ಕು ಬಿಲ್ಡಿಂಗ್ ಗಳು ಹಿಂಗ್ ನಿಂತಿದಾವೆ.
ಹಾ ಮಾಡಿ ಒಂದು ಇದರಿಂದ ಏನಾಯ್ತು ಅಂದ್ರೆ ಜನಗಳಿಗೆ ಇನ್ನಷ್ಟು ತೊಂದರೆ ಆಯ್ತು. ಇದರಿಂದ ಏನೋ ಈ ಜಾಗ ಎಲ್ಲ ಆಕ್ಯುಪೈ ಮಾಡ್ಕೊಂಡ್ಬಿಡ್ತು ಈ ಬಿಲ್ಡಿಂಗ್, ಇದು ಸುರಂಗ ಮಾರ್ಗ. ಇನ್ನೂ ತೊಂದರೆ ಆಯ್ತು ಜನಗಳಿಗೆ ಇಲ್ಲಿ. ಮತ್ತೆ ಜನ ಸಾಮಾನ್ಯ ಜನಸಾಮಾನ್ಯರ ಸಮಸ್ಯೆ ಅಂತೂ ಬಗೆಹರಿದಿಲ್ಲ ಇನ್ನು ಇದುವರೆಗೂ. ಆದ್ರಿಂದ ಬನ್ನಿ ಇದ್ರ ಬಗ್ಗೆ ಬನ್ನಿ ಸರ್.
ಆಯ್ತು,
ನೋಡಿ ಇಲ್ಲಿ ಇದು ಸಯ್ಯಾಜಿರಾವ್ ರಸ್ತೆಯ ಬಾಟಾ ಶೋರೂಮ್ ಪಕ್ಕದ ಗೇಟ್ ಇದು. ಇಲ್ಲಿ ಎಲ್ಲ ಕಸ ಮತ್ತೆ ನೀರು ಈ ಕಡೆಯಿಂದ ಆ ಕಡೆ ಸೇಮ್.
ಇದು ಬಾಟಾ ಶೋರೂಮ್ ಬಿಸ್ನೆಸ್ ಹಾಳು ಮಾಡಿದ್ರು, ಕೊನೆಗೆ ಇವರು ಇಲ್ಲಿ ಮೀನುಗಾರಿಕೆ ಇಲಾಖೆಗೆ ಒಂದು ಇದು ಕಟ್ಟಿದ್ರು.
ಹಾ ಸಾರ್ವಜನಿಕ ರಸ್ತೆ ಹಾಕುಬಾರ್ದು ತೊಂದರೆ ಆಯ್ತು. ಇದನ್ನ ಮೀ- ಮೀನುಗಾರಿಕೆ ಇಲಾಖೆಗೆ ವಹಿಸೋದು ಸೂಕ್ತ. ಇದನ್ನ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಮತ್ತೆ ಅಧಿಕಾರಿಗಳು ಇದನ್ನ ಮೀನುಗಾರಿಕೆ ಇಲಾಖೆಗೆ ವಹಿಸಿದ್ರೆ ಅಟ್ಲೀಸ್ಟ್ ಇಲ್ಲಿ ಮೀನುಗಾರಿಕೆ ಏನಾದ್ರು ಮಾಡ್ಬೋದು. ಅದು ಅದಕ್ಕೆ ಸೂಕ್ತವಾಗಿದೆ ಅಷ್ಟೇ. ಅದು ಇದೇನು ಸಾರ್ವಜನಿಕರಿಗೆ ಯಾರಿಗೂ ಏನು ಪ್ರಯೋಜನ ಆಗಿಲ್ಲ, ಏನು ಲಾಭ ಆಗಿಲ್ಲ. ಲಾಭ ಆಗಿದ್ದು ಅಧಿಕಾರಿಗಳಿಗೆ ಲಾಭ ಆಯ್ತು ಅಷ್ಟೇ, ಸಾ ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ. ಅದು ಬಿಟ್ರೆ ಸಾರ್ವಜನಿಕರಿಗೆ ಮೂರು ಕಾಸಿನ ಪ್ರಯೋಜನ ಆಗಿಲ್ಲ ಇದರಿಂದ. ಅದರಿಂದ ಇನ್ನಾದರೂ ಇದುವರೆಗೂ ಮಾತಾಡದೆ ಮೌನವಾಗಿರ್ತಕ್ಕಂಥ ಮೈಸೂರು ಮಹಾನಗರದ ದೊಡ್ಡ ದೊಡ್ಡ ಹೋರಾಟಗಾರರುಗಳು, ಸಂಘ ಸಂಸ್ಥೆಗಳ ಮುಖಂಡರುಗಳು, ನೂರಾರು ವೇದಿಕೆಗಳ ಅಧ್ಯಕ್ಷರುಗಳು ದಯವಿಟ್ಟು ಈ ಕಡೆ ಗಮನ ಹರಿಸಿ ಸರ್ಕಾರದ ಕೋಟ್ಯಾಂತರ ರೂಪಾಯಿ ಹಣ ಪೋಲಾಗಿರೋದನ್ನ ಇದ್ರ ಬಗ್ಗೆ ಅಧಿಕಾರಿಗಳು.
ಸರ್ ತಾವೇನ್ ಹೇಳ್ತೀರಾ ಸರ್, ಈ ಒಂದು ಕನ್ಸ್ಟ್ರಕ್ಷನ್ ಮಾಡಿರ್ತಕ್ಕಂಥ ಘನ ಕಾರ್ಯಕ್ಕೆ ಏನ್ ಹೇಳ್ತೀರಾ?
ಅವ್ನು ಮಾಡಿರೋನು ಸ್ಟೂಪಿಡ್ ಇಂಜಿನಿಯರ್ ಅವನು.
ಸ್ಟೂಪಿಡ್ ಇಂಜಿನಿಯರ್ ನೋಡಿ, ಒಬ್ಬ ಚಿಂತಕರು, ಒಬ್ರು ನಾಗರಿಕರು ಸ್ಟೂಪಿಡ್ ಇಂಜಿನಿಯರ್. ಇದಕ್ಕೇನ್ ದೊಡ್ಡ ಏನ್ ಟೆಕ್ನಾಲಜಿ
ಅಲ್ಲ, ಏನು ಯಾವ ಇದೇನು ಫಿಶ್
ಇದು ಏನ್
ವಿಶ್ವೇಶ್ವರಯ್ಯ ಬರ್ಬೇಕಿಲ್ಲ ಹೇಳಕ್ಕೆ,
ಫಿಶ್ ಲ್ಯಾಂಡ್
ಬೇಕಾಗೇ ಇತ್ತಿಲ್ಲ, ಸುಮ್ಮನೆ
ಇದು ಬೇಕಾಗಿರ್ಲಿಲ್ಲ.
ಮಾಡಿದಾರೆ ಸರ್ ಇದನ್ನ.
ಹೌದು
ತಿನ್ನೋಕೋಸ್ಕರ ಮಾಡಿರೋ.
ಅಲ್ಲ, ನಾನು ಹೇಳಿದ್ರೆ ಈಗ ಅದನ್ನ ಫಿಶ್ ಇವರು ಮೀನುಗಾರಿಕೆ ಇಲಾಖೆಯವ್ರು ವಹಿಸ್ಬಿಟ್ರೆ ಅಟ್ಲೀಸ್ಟ್ ಮೀನು ಏನಾದ್ರು ಸಾಕ್ಬೋದು ಇಲ್ಲಿ, ಇನ್ನೇನಿಲ್ಲ. ಸಾರ್ವಜನಿಕರಿಗಂತೂ ಮೂರು ಪ್ರಯೋಜನ.
ಸರ್, ತಾವೇನ್ ಹೇಳ್ತೀರಿ ಈ ಕನ್ಸ್ಟ್ರಕ್ಷನ್ ಬಗ್ಗೆ? ತುಂಬಾ ಘನ ಕಾರ್ಯ, ಘನ ಇಂಜಿನಿಯರ್ಗಳು ಕಟ್ಟಿರೋದು ಕಾರ್ಪೊರೇಷನ್ ಅವರು. ಏನ್ ಹೇಳ್ ಸರ್, ಹೇಳಿ, ಖಾರವಾಗಿ ಹೇಳಿ ಸರ್.
ವೇಸ್ಟ್, ಯೂಸ್ಲೆಸ್. ಏನು ಯಾರಿಗೂ ಉಪಯೋಗ ಆಗ್ತಾ ಇಲ್ಲ ಅದು.
ಆ ಇದರಿಂದ ದುಡ್ಡು ಕಾಸು ಯಾರು, ಯಾರಪ್ಪನ ಮನೆ ದುಡ್ಡು, ನಮ್ಮಪ್ಪನ ಮನೆ ನಿಮ್ಮಪ್ಪನ ಮನೆ ದುಡ್ಡು ಇದು.
ಅಲ್ಲಿ ಅಲ್ಲಿ ಇರ್ವಿನ್ ರೋಡ್ ಹೋಗಿ ನೋಡಿ, ಡೈಲಿ ಬರ್ತಾ ಹೋಗ್ತಿದ್ವಿ ನಾವು, ರೋಡ್ ಟ್ಯಾಕ್ಸ್ ಕಟ್ತೀವಿ, ಕಾರಲ್ಲಿ ಬರ್ತೀವಿ.
ಹಾ, ಇರ್ವಿಂದು ರೋಡು. ಹೌದು ಹೌದು, ರೋಡ್ ಟ್ಯಾಕ್ಸ್ ಹೌದು.
ನಾನು ಹಾಸ್ಪಿಟಲ್ ಡಾಕ್ಟ್ರು.
ನೋಡಿ, ಒಬ್ರು ಡಾಕ್ಟರ್ ಇವರು, ಕೇರ್ ಹಾಸ್ಪಿಟಲ್ ಡಾಕ್ಟ್ರು.
ಹೌದೌದು
ಹೇಳಿ ಸರ್ ನೀವು.
ನಾನು ಎರಡು ವರ್ಷದಿಂದ ನೋಡ್ತಾ ಇದ್ದೀನಿ, ಇನ್ನೂ ರೋಡ್ ರಿಪೇರ್ ಆಗಿಲ್ಲ.
ಹೌದು ಸರ್, ರೋಡ್ ರಿಪೇರ್ ಆಗಿಲ್ಲ.
ಹೌದು
ಹೋಗುವಾಗ ಎಲ್ಲ ಟ್ರಾಫಿಕ್ ಜಾಮ್ ಆಗತ್ತೆ, ಎಲ್ಲಾರ್ದು
ಹೌದು
ಹಾ
ಕಾರ್ದು ಚಾಸಿಸ್ ಎಲ್ಲ ಹಾಳಾಗತ್ತೆ,
ಹೌದು ಹೌದು ಹೌದು
ಹೌದು
ಈ ಶಾಕ್ ಅಬ್ಸಾರ್ಬರ್ಸ್ ಟೂ ವೀಲರ್ಸ್ ಹಾಳಾಗತ್ತೆ, ಎಷ್ಟೋ ಜನ ಬೀಳ್ತಾವ್ರೆ, ಅಲ್ಲಿ ಬೀಳ್ತಾವ್ರೆ, ಅದು ರಿಪೇರ್ ಮಾಡಲ್ಲ ಯಾರು.
ಹೌದು, ಖಂಡಿತ ಆಕ್ಸಿಡೆಂಟ್ಗಳಾಗ್ತವೆ. ಹೌದು ಹೌದು ಹೌದು, ಡಾಕ್ಟ್ರುಗಳು, ದೊಡ್ಡ ದೊಡ್ಡ ನಾಗರಿಕರುಗಳು ಇಡೀ ಶಾಪ ಆಗ್ತಾ ಇದ್ದಾರೆ.
ಹೌದು, ಎಲ್ಲ ಸಾರ್ವಜನಿಕರಿಗೆ ಇದೊಂದು ಹೊರೆ ಆಗಿದೆ.
ಬಟ್ ಯಾರು ಕೇಳೋರು ಇಲ್ಲ, ಯಾರು ಹೇಳೋರು ಇಲ್ಲ.
ಹೌದು, ಅವ್ರವ್ರೆ.
ಅದೇ ಎಲ್ಲಿ ಸಹ ಹೋರಾಟಗಾರರು, ಸಂಘ ಸಂಸ್ಥೆಗಳ ಮುಖಂಡರುಗಳು ಅವರು ಯಾರು ಚಕಾರ ಎತ್ತಾ ಇಲ್ಲ.
ಯಾರು ಓಡಾಡ್ತಾರೆ ಅವರೇ ಕಂಪ್ಲೇಂಟ್ ಮಾಡಬೇಕು.
ಏನ್ ಇದ್ರ ಉದ್ದೇಶ ಅಂದ್ರೆ
ಯಾರು ಕಂಪ್ಲೇಂಟ್ ಯಾರಿಗೆ ಮಾಡೋದು, ಯಾರು ಏನು.
ಎಲ್ಲ ಕಳ್ಳರ ಸಂತೆ ಅನ್ನೋ ತರ ಆಗ್ಬಿಟ್ಟಿದೆ, ಏನ್ ಮಾಡ್ತೀರಿ?
Thank you sir, thank you.
ಹಾಗಾಗಿ ನೋಡಿ, ಈ ಕಡೆ ಬಾಟಾ ಶೋರೂಮ್ ಎಂಟ್ರಿ ಇದು, ಆ ಕಡೆ ಧನ್ವಂತರಿ ರಸ್ತೆಗೆ ಎಂಟ್ರಿ.
ಇಲ್ಲಿ ನೋಡಿ, ಇದರ ಮೇಂಟೆನೆನ್ಸ್ ನೋಡಿ, ಇದನ್ನ ನೋಡಕ್ ಸಾಧ್ಯ ಆದ್ರೆ ನೋಡಿ, ಅಸಹ್ಯಕರ ಈ ರೀತಿ ಮೇಂಟೆನೆನ್ಸ್ ಮಾಡಿದ್ದಾರೆ.
ಹಾ ಹಾ ಹಾ.
ಹ್ಮ್.
ಹೆಂಗಮ್ಮ? ಹಾ.